ಇದಕ್ಕೆ ತೆಂಗಿನೆಣ್ಣೆ ಹಾಕಿ ತಿನ್ಬೋದು. ಲೈಫಿಂದ ಅದು ಮಂಗಮಾಯ ಆಗಿ ಹೋಗ್ತದಲ್ಲ. ಊಟ ಅಂತ ಒಂದು ಸೂಪುಣ. ಅಂದರೆ ತುಂಬ ನಮಗೆ ಬ್ಯಾಗಲ್ಲಿ ಎಲ್ಲ ಇಟ್ಕೊಂಡು ತಗೊಂಡು ಹೋಗ್ಲಿಕ್ಕೆಲ್ಲ ತುಂಬ ಈಸಿ ಆಗ್ತದೆ ಅಂತ ಹೇಳಿ ತಗೊಂಡದ್ದು. ಅಂಟಿನ ಮ್ಯಾಜಿಕ್ ವಿಂಡೋ ಚಾಮರ ಸೇವೆ ಅಂತಂತು. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ನೀವೆಲ್ಲರೂ ಕೂಡ ಖುಷಿಯಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವ. ಇವತ್ತಿನ vlog ಉಂಟಲ್ಲ, ತುಂಬ ಸ್ಪೆಷಲ್ ಉಂಟು, ತುಂಬ ಸ್ಪೆಷಲ್ ಉಂಟು. ಸೊ ಎಲ್ಲಿ ಸಹ ಮಿಸ್ ಮಾಡದೆ ಕೊನೆ ತನಕ ಸಹ ನೋಡಿ ಕಂಪ್ಲೀಟಾಗಿ ಎಂಜಾಯ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಹೋಗುವ ಬನ್ನಿ. ಕರಿಬೇವಿನ ಸೊಪ್ಪು, ನೆಲನೆಲ್ಲಿಯ ಚಿಗುರು, ತುಳಸಿಯ ಚಿಗುರನ್ನು ಬಳಸಿಕೊಂಡು ನಾನಿವತ್ತು ಗ್ರೀನ್ ಟೀಯನ್ನು ಮಾಡಿಕೊಂಡು ಕುಡಿತಾ ಇದ್ದೇನೆ. ಇದು ಆರೋಗ್ಯಕ್ಕೆ ನಮಗೆ ತುಂಬ ಒಳ್ಳೆಯದು. ನೆಲನೆಲ್ಲಿ ಪಿತ್ತ ವಿಕಾರಗಳಿಗೆಲ್ಲ ತುಂಬ ಉಪಯುಕ್ತವಾದಂತಹ ಒಂದು ಸಸ್ಯ ಅಂತವೇ ಹೇಳಬೇಕಷ್ಟೇ. ಇದಾದ ನಂತರ ನಾನು ನನ್ನ ಬಂಟಿಯನ್ನು ವಾಕಿಂಗ್ ಕರ್ಕೊಂಡು ಹೋಗ್ತಾ ಇದ್ದೇನೆ. ಇದೇ ರೀತಿ ನನಗೆ ಸಹ ಅವರ ಜೊತೆಗೆ ಒಂದು ವಾಕಿಂಗ್ ಆಗ್ತದೆ. ಹಾಗೆ ಇಲ್ಲಿ ನಮ್ಮ ಹಸುಗಳು ನಾನು ದೂರದಿಂದ ಬರುವಾಗಲೇ ಗುರ್ತ ಹಿಡ್ದಿದೆ, ನಾನು ಬಾಳೆಹಣ್ಣು ತಗೊಂಡು ಬರ್ತಾ ಇದ್ದೇನೆ ಅವರಿಗೆ ಅಂತ ಹೇಳಿ. ಇವಳುಂಟಲ್ಲ ನನ್ನ ಹಿಂದೆ ಬರುದು, ಮತ್ತೆ ಇಲ್ಲಿ ಬೈಪಣೆಯಲ್ಲಿ ಆಚೆ ಈಚೆ ಹೋಗುದು, ಅದು ನನಗೆ ದೊಡ್ಡ ಡಿಸ್ಟರ್ಬ್ ಅಂತ. ಹಾಲು ಕರೆಯುವಾಗ ಕೊಡುವುದೇ ಎರಡು ಕುಡ್ತೆ. ನೋಡಿ ನೋಡಿ ನನ್ನ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಬರುದು, ಕಾಲಿನ ಎಡೆ ಎಡೆಯಲ್ಲಿ ಬರುದು. ನಾನು ಕಾಲು ಎತ್ತಿಟ್ಟೆ ಉಂಟಲ್ಲ, ಕೆಲವೊಂದು ಸತಿ ಅದರ ಮೇಲೆ ಆಗುದು ಅಂತ. ಚೊಂಬಿಡ್ಲಿಕ್ಕೆ ಪುರ್ಸೋದಿಲ್ಲ, ಬರುದು ಅದಕ್ಕೆ ಬಾಯಿ ಹಾಕುದು ಅಂತ ಒಂದು ಅವಸರ ಅಂತ. ಬ್ಯಾಟರ್ ಚಂದ ಹುಳಿ ಬಂದಿದೆ. ಹಾಗೆ ನನ್ನ ಆಲ್ ಟೈಮ್ ಫೇವ್ರೆಟ್ ಇಲ್ಲಿ ರೋಸ್ ಟೀ ಆಗ್ತಾ ಉಂಟು. ಯಾರೆಲ್ಲ ಇದನ್ನು ನೋಡಿ ಟ್ರೈ ಮಾಡಿದ್ದೀರಿ ಅಂತ ನನಗೆ ಒಂದು ಹೇಳಿ ಆಯಿತಾ ಪ್ಲೀಸ್. ಹುರುಳಿಕಾಳು, ಹೆಸರು ಕಾಳು, ಅಕ್ಕಿ, ರಾಗಿ ಮತ್ತು ಸ್ವಲ್ಪ ಮೆಂತೆ ಸಹ ಹಾಕಿದ್ದೇನೆ, ತಂಪಿಗೆ ಒಳ್ಳೆಯದು ಅಂತ ಹೇಳಿ. ಹಾಗೆ ಇವತ್ತು ಪುನಃ ಅದನ್ನೇ ತೋರಿಸೋದು ಬೇಡ ಅಲ್ಲ ನಿಮಗೆ. ಹಾಗೆ ಅದನ್ನು ತುಪ್ಪ ಎಣ್ಣೆಯೊಂದಿಗೆ ಸವಿಬಹುದು. ನಾನಿವತ್ತು ಅದಕ್ಕೆ ನಿನ್ನೆ ನಾನು ಹೋಳಿಗೆ ಸಾರು ಮಾಡಿದ್ದೆಲ್ಲ, ಅದೇ ಸಾರನ್ನು ಇವತ್ತು ಇಟ್ಟಿದ್ದೇನೆ ನೋಡಿ. ಬಿಸಿ ಮಾಡಿ ಅದು ಸಹ ಫರ್ಮೆಂಟೇಷನ್ ಬರಿಸಿ ಇಟ್ಟಿದ್ದೇನೆ. ಫ್ರಿಜ್ಜಲ್ಲಿ ಇಡಲಿಲ್ಲ ಇವತ್ತು.
ಇದಕ್ಕೆ ತೆಂಗಿನೆಣ್ಣೆ ಹಾಕಿ ತಿನ್ಬೋದು. ತೋಟಕ್ಕೆ ಹಾಕ್ಲಿಕ್ಕೆ ನಾವು ಜೀವಾಮೃತ ಮಾಡ್ಲಿಕ್ಕೆ ಆಗ ಹುರುಳಿಕಾಳಿಗೆ ಭಾರಿ ಕಡಿಮೆ ರೇಟ್ ಇದ್ದದ್ದು. ಹಾಗೆ ಎಲ್ಲರೂ ಸಹ ಅದನ್ನೇ ರೆಫರ್ ಮಾಡುದು, ಹುರುಳಿಕಾಳು ಹುಡಿ ಮಾಡಿಸಿ ತಂದಿಡಿ, ಜೀವಾಮೃತಕ್ಕೆ ಅದನ್ನು ಮಿಕ್ಸ್ ಮಾಡಿ ಅಂತ ಹೇಳ್ತಾ ಇದ್ರು. ನಮ್ಗೆ ಗೊತ್ತೇ ಇರ್ಲಿಲ್ಲ ಅದು ಅಷ್ಟೊಂದು ಪ್ರೋಟೀನ್ ಇದು ದೊಡ್ಡ ಸೋರ್ಸ್ ಅಂತವೇ ಗೊತ್ತಿರ್ಲಿಲ್ಲ ಅಂತ. ಈಗ ಅಂದ್ರೆ ಆಗೆಲ್ಲ ಇದು ಸ್ಮಾರ್ಟ್ ಫೋನ್ ಇರ್ಲಿಲ್ಲ ಅಲ್ಲ, ನಮ್ಗೆ ಎಂತ ಸಹ ನಾಲೆಜ್ ಬರ್ಲಿಕ್ಕೆ, ಯಾರೋ ಹೇಳಿದ್ದನ್ನು ಕೇಳಿ ಮಾಡುದು ಅಷ್ಟೇ. ಈಗ ನೋಡುವಾಗ ಇದು ಲೇಡೀಸ್ಗೆ ಸಹ ಒಳ್ಳೇದು, ಜಿಮ್ ವರ್ಕೌಟ್ ಮಾಡುವವರಿಗೆ ಒಳ್ಳೇದು. ನಂಗೆ ಆಶ್ಚರ್ಯ ಆಗ್ತದೆ, ನಾವೆಲ್ಲ ಮೊದ್ಲು ಎಣಿಸಿದ್ದು ಹುರುಳಿಕಾಳು ಹೇಳಿದ್ರೆ ಅದು ಹೋರಿಗೆ ಕೊಡ್ಲಿಕ್ಕೆ ಮಾತ್ರ ಅಂತ, ಮನುಷ್ಯರಿಗೆ ಒಳ್ಳೇದು ಅಂತ ಗೊತ್ತೇ ಇರ್ಲಿಲ್ಲ. ನಿಜವಾಗಿ ಸಹ ನಂಗೆ ಗೊತ್ತಿರ್ಲಿಲ್ಲ. ನಾವು ನೋಡಿ ಕೆಲವು ಒಳ್ಳೆ ಒಳ್ಳೆ ಆಹಾರಗಳನ್ನು ಬಿಟ್ಟು ಬಿಡ್ತಾ ಇದ್ದೆ, ನಮ್ಮ ಡೈಲಿ ಲೈಫಿಂದ ಅದು ಮಂಗಮಾಯ ಆಗಿ ಹೋಗ್ತದೆ ಅಲ್ಲ, ಹೇಗೆ ಎಲ್ಲ ಆಗ್ತದೆ ನೋಡಿ ಅಂತೆ. ಇದು ಹುರುಳಿಕಾಳು ಸಹ ಹಾಗೆ, ರಾಗಿ ಸಹ ಹಾಗೆ, ರಾಗಿ ಎಲ್ಲ ಈಗಲ್ಲ, ಮತ್ತೆ ಮಿಲೆಟ್ ಅದೆಲ್ಲ ಹೀಗೆ ಅಂದ್ರೆ ಅದನ್ನು ಒಂಥರ ಗೋಸ್ಮರಿ ಮಾಡಿದ್ದು, ಅದನ್ನೊಂದು ನಿರ್ಲಕ್ಷ್ಯ ಮಾಡಿದ್ದು ಜನರೆಲ್ಲ. ಬರೇ ಅಕ್ಕಿ ಚಪಾತಿ ಅಕ್ಕಿ ಚಪಾತಿ ಇಷ್ಟೇ ನಮ್ಮ ಆಹಾರ ಅಂತ ಹೇಳಿದ್ರೆ. ಮತ್ತೆ ಈಗ ಎಲ್ಲ ಫಾರಿನ್ ಐಟಮ್ಸ್ಗೆ ಎಲ್ಲ ಹೋಗ್ತೇವೆ ನಾವು, ಎಂತ ತರಕಾರಿಗಳೆಲ್ಲ ಬೇರೆ ಬೇರೆ ಬರ್ತದಲ್ಲ. ಜಾಯ್ತಮ್ಮಳೆ ಅವಳೆ ಬಲೆ ತಿಂಡಿಗೆ. ನನ್ಗೆ ಅನಿಸುದು ಅದೇ, ಫಾರಿನ್ ಇದ್ದು ಫಾರಿನ್ ಕಂಟ್ರೀಸ್ ಇದ್ದು ತರಕಾರಿಗಳಿರ್ಬಹುದು, ಸೊಪ್ಪುಗಳಿರ್ಬಹುದು, ಇದನ್ನೆಲ್ಲ ಅವ್ರು ಎಷ್ಟು ಚಂದ ಪ್ರಮೋಟ್ ಮಾಡ್ತಾರೆ. ಅದು ಬ್ರೊಕೋಲಿ ಅಂತೆ ಸೋರ್ಸ್ ಆಫ್ ಪ್ರೋಟೀನ್. ಮತ್ತೆ ನೋಡಿ ಸೋಯಾ ಚಂಕ್ಸ್, ಅದನ್ನು ಪ್ರಮೋಟ್ ಮಾಡ್ತಾರೆ, ಒಳ್ಳೇದು ಸೋಯಾ ಚಂಕ್ಸ್ ಸೋಯಾ ಚಂಕ್ಸ್ ಅಂತ ಹೇಳಿ. ನಮ್ಮ ಉದ್ದಿನಲ್ಲಿ ಇಲ್ವಾ ಪ್ರೋಟೀನ್, ಈರುಳ್ಳಿಯಲ್ಲಿ ಇಲ್ವಾ ಪ್ರೋಟೀನ್, ಹೆಸರು ಕಾಳಲ್ಲಿ ಇಲ್ವಾ ಪ್ರೋಟೀನ್, ಅದರ ಚಂಕ್ಸ್ ಎಲ್ಲ ಬರುದಿಲ್ವಾ? ಮತ್ತೆ ಯಾಕೆ ಅದನ್ನು ಪ್ರಮೋಟ್ ಮಾಡುದಿಲ್ಲ? ಹೀಗೆಲ್ಲ ಒಂದು ಗೊಂದಲಗಳು ನನಗೆ ಆಹಾರ ಧಾನ್ಯ ಕಾಳುಗಳ ಬಗ್ಗೆ. ನಮ್ಮಲ್ಲಿ ನೋಡಿ ಗ್ರಹಚಾರ ದೋಷ ಬಿಡುಗಡೆ ಮಾಡಲಿಕ್ಕೆ, ಮತ್ತೆ ಒಂದು ಜಾಗೆಯ ದೋಷಗಳನ್ನು ನಿವಾರಣೆ ಮಾಡ್ಲಿಕ್ಕೆ ಇರ್ಬೋದು, ಅಥವಾ ಮಣ್ಣಿನ ಸತ್ವವನ್ನು ಹೆಚ್ಚು ಮಾಡ್ಲಿಕ್ಕೆ ಇರ್ಬೋದು, ನವಧಾನ್ಯವನ್ನು ಯೂಸ್ ಮಾಡಿ ಅಂತ ಹೇಳುದು ಕೇಳಿದಿರಲ್ಲ. ಅಂದ್ರೆ ಆ ನವಧಾನ್ಯಗಳು ಒಂದೊಂದು ಕೂಡ ಒಂದೊಂದಕ್ಕಿಂತ ಕೂಡ ಮಿಗಿಲಾದಂತಹ ಸತ್ವ ಗುಣಗಳನ್ನು ಹೊಂದಿದೆ ಅಂತ. ಅದನ್ನೆಲ್ಲ ಈಗ ನಂಗೆ ರಿಸರ್ಚ್ ಮಾಡಿ ಇನ್ನು ನಮ್ಮ ಡೈಲಿ ಫುಡ್ಡಲ್ಲಿ ತರಬೇಕು. ಏಳು ದಿವಸ ಉಂಟು, ಏಳು ದಿವಸದಲ್ಲಿ ಎರಡು ದಿವಸ ಮಿಕ್ಸ್ ಮಾಡುವ ನವಧಾನ್ಯ ಯಾವುದು ಅಂತ ಹುಡುಕಿ, ತೊಗರಿ, ಉದ್ದು, ಹೆಸರು, ಮತ್ತೆ ಎಂತ ಬಿಳಿ ಕಲರ್ ಇದ್ದದ್ದು ನೋಡುವ, ಮತ್ತೆ ನೋಡ್ತೇನೆ, ನಂಗೆ ಸಹ ಗೊತ್ತಿಲ್ಲ. ನವಧಾನ್ಯಗಳು ನೋಡಿ, ಚಂದದ ದೋಸೆ, ಉದ್ದಿನ ಒಂದು ಚೂರು ಅಡ್ಡ ಸ್ಮೆಲ್ ಇಲ್ಲ, ಎಂತ ಸಹ ಇಲ್ಲ, ಗೊತ್ತುಂಟಾ? ಆ ಎಷ್ಟು ಒಳ್ಳೆ ಸ್ಮೆಲ್ ಗೊತ್ತುಂಟಾ? ಈ ಬಾಳೆದಂಡೊಂದು ಬಾರಿ ನನಗೆ ಉಪಕಾರ ಆಯ್ತು ಅಂತ. ನಾನು ಮೊದಲು ನಂಗೆ ಉದಾಸೀನ ಆಗ್ತಾ ಇದ್ದದ್ದು ತೋಟಕ್ಕೆ ಹೋಗಿ ಅದನ್ನು ಮಾಡಿಕೊಂಡು ಬರ್ಲಿಕ್ಕೆ. ಈಗ ಇದರಲ್ಲಿ ಚೆಲ್ಲುದು ಸಹ ಇಲ್ಲ. ನನ್ನ ಗಂಡನಿಗೆ ಆವಾಗ ಸಹ ಜಗಳ ನನ್ನ ಹತ್ರ, ನಾನು ಎಣ್ಣೆಯಲ್ಲಿ ಚೆಲ್ತೇನೆ ಅಂತ. ಇದರಲ್ಲಿ ಎಣ್ಣೆ ಚೆಲ್ಲುದಿಲ್ಲ. <laughs> ಭಾರಿ ಖುಷಿ ಆಯ್ತು ಅವರಿಗೆ. ಇಲ್ಲದ್ರೆ ಇಲ್ಲಿ ಎಲ್ಲ ಎಣ್ಣೆ ಬೀಳುದು.
ಕಡೆ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆದೆಲ್ಲ ಹಳೆಯ ಕಾಲದ ನಮ್ಮ ತುಳುನಾಡಿನ ಕೆಲವು ಆಹಾರ ವೈವಿಧ್ಯಗಳೆಲ್ಲ ನಿಮಗೆ ಗೊತ್ತಿದ್ರೆ ಶೇರ್ ಮಾಡಿ ಆಯ್ತಾ. ಕಾಮೆಂಟ್ ಮಾಡುವಾಗ ಒಂದು ಇಂಥ ಒಂದು ಆಹಾರ ಪದ್ಧತಿ ಇತ್ತು, ಅದು ಈ ಈ ರೀತಿ ಮಾಡ್ತಾ ಇದ್ರು ಹೇಳಿದ್ರು, ನಾನು ಮತ್ತೆ ಅದನ್ನು ಹುಡುಕಿ ಯಾರ ಹತ್ರ ಕೇಳಿ ನಾನು ಒಂದು ಮಾಡಿ ಮಾಡಿ ತೋರಿಸ್ತೇನೆ. ಒಂದು ರೆಕಾರ್ಡ್ ಇರ್ತದಲ್ಲ ಅಂತ. ಈಗ ನನ್ನ ಮಕ್ಕಳು, ನಾನು ಅಜ್ಜಿ ಆಗುವಾಗ ನನಗೆಲ್ಲ ನೋಡ್ಲಿಕ್ಕೆ ಆಗ್ತದಲ್ಲ, ಇಂಥದ್ದೆಲ್ಲ ಕೆಲಸ ನಾನು ಮಾಡಿದ್ದೇನೆ ಅಂತ ಹೇಳಿ. ಹೋಳಿಗೆ ಸಾರು ಕೂಡ ಉಂಟು, ಇಷ್ಟುಂಟಮ್ಮ. ಇದು ಈಗ ಖಾಲಿ ಆದರೆ ಮಧ್ಯಾಹ್ನಕ್ಕೆ ಸ್ಪೆಷಲ್ ಮಾಡ್ತೇನೆ, ಇದು ಖಾಲಿ ಆಗದಿದ್ರೆ ಮಧ್ಯಾಹ್ನಕ್ಕೆ ಇದನ್ನೇ ಇಡುದು. ಹೇಗೆ? ಹಾಡೆಮಣಿ ಬಳ್ಳಿಯ ಮೂರು ನಾಲ್ಕು ಎಲೆಗಳನ್ನು ಸ್ವಲ್ಪವೇ ಕಿವುಚಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕಿ ಚಿಯಾ ಸೀಡನ್ನು ಹಾಕಿ ಮಾಡಿದಂತಹ ಆರೋಗ್ಯಭರಿತವಾದಂತಹ ಪಾನಕ ಇದು. ಎಡಕತ್ತರಿಯಲ್ಲಿ ಸಿಕ್ಕಿದ ಹಾಗೆ ಆಯಿತು ಮಾರ್ರೆ ಅಂತ ಹೇಳ್ತಾರಲ್ಲ ನೋಡಿ, ಹೀಗೆ ಎಡಕತ್ತರಿಯಲ್ಲಿ ಸಿಕ್ಕಿಕೊಳ್ಳುವುದು ಅಂತ ಹೇಳಿ. ಇದೀಗ ಅದನ್ನು ಕೆರೆಸುದು ಮತ್ತು ಅಡಿಕೆಯನ್ನು ಕಟ್ ಮಾಡುವಂತಹ ಕತ್ತರಿ ಅದು ಎಡಕತ್ತರಿ ಅಂತ ಹೇಳಿದರೆ ಅದು. ಜ್ಯೂಸ್ ಬೇಡ. ಇದು ಬಂಟಿ ನೋಡಿ ಚಂದ ಮಾಡಿ ಬಾತೆಲ್ಲ ಆಗಿದೆ. ಇವತ್ತು ಬಂಟಿದೆ ಕೆಲಸ ಅದದು. ಅವನಿಗೆಂತ ಗೊತ್ತುಂಟ, ನಾನು ಗೂಡಿನೊಳಗೆ ನಿಲ್ಲಿಸಿ ಅಲ್ಲಿಗೆ ಪೈಪಲ್ಲಿ ನೀರು ಸ್ಪ್ರೇ ಮಾಡೋದು, ಮತ್ತು ಅವನಿಗೆ ಶ್ಯಾಂಪು ಎಲ್ಲ ಹಾಕೋದು. ಹಾಗೆ ನನಗೆ ಸ್ವಲ್ಪ ಸುಲಭ ಆಗ್ತದೆ, ಇಲ್ಲಾಂದರೆ ಬಗ್ಗಿ ಬಗ್ಗಿ ಫುಲ್ ಬೆನ್ನೆಲ್ಲ ನೋವು ಆಗ್ತಾಯಿತ್ತು ನನಗೆ. ಈಗ ಗೂಡಲ್ಲಿಯೇ ಪೈಪಿಂದ ನೀರು ಹಾಕಿ ಪರಿಮಳ ಬರ್ತದೆ ನೋಡಿ, ಅವನ ರೋಮೆಲ್ಲ ಹೇಗಾಗಿದೆ ಹೇಳಿ. ಇದು ಹಾಳೆ ಹಾಕಿ ಆದ ಮೇಲೆ ಇನ್ನು ಹುಲ್ಲು ಹಾಕೋದು ಕಡೆಗೆ. ನೆನೆಂಚ ಬೆತ್ತಾಗೊಳ್ಪುಣ ಶೀ ನೆನ್ ತಾಳೆ ತಮುದೆಲೆ ವಾಡ್ಲೆ ಅವ ಓಯ್ ತಾಳೆ ತಮುದೆಲೆ ವಾಡ್ಲೆ. ಜಂಪ್. ಈಗ ನೀರು ಕೊಡೋದು, ಅಕ್ಕಚ್ಚಿ ಕೊಡೋದು. ಎರಡನ್ನು ಇವತ್ತು ತೊಳೆದು ಹಾಕಿದ್ದೇನೆ. ಮತ್ತು ಇದು ನೋಡಿ ನಂದು ತೆಂಗು, ಇದರ ಒಳಗೆ ಒಂದು ಹೇಗೆ ಅಂತ ಹೀಗೆಲ್ಲ ಆಗೋದು. ಸೊ ಹಾಗೆ ಇದನ್ನು ಸಹ ಎಲ್ಲ ತೊಳೆದೆಲ್ಲ ಹಾಕಿದ್ದು, ಅದು ಹೋಗುದಿಲ್ಲ ಕಪ್ಪಾದದು. ಇದನ್ನೆಲ್ಲ ಕೊಂಡೋಗುವ. ಹಾಗೆ ಇವತ್ತಿನ ದಿವಸ ಹೆಚ್ಚಿನ ದೊಡ್ಡ ಕೆಲಸಗಳು ಯಾವುದು ಸಹ ಆಗಲಿಲ್ಲ. ಯಾಕೆ ಹೇಳಿದರೆ ನಾನು ಬಂಟಿಯನ್ನು ಸ್ನಾನ ಮಾಡಿಸಲಿಕ್ಕೆ ಹೋದಲ್ಲ, ಅವನನ್ನು ಸ್ನಾನ ಮಾಡಿಸಲಿಕ್ಕೆ ಹೋದರೆ ಅದೇ ತುಂಬ ಹೊತ್ತಾಗ್ತದೆ, ಒಂದೆರಡು ಗಂಟೆ ಎಲ್ಲ ಬೇಕು. ಅಂದರೆ ಅವನನ್ನು ಸ್ನಾನ ಮಾಡಿಸಿ ಆದಮೇಲೆ ಅವನನ್ನು ಡ್ರೈ ಮಾಡಬೇಕು, ಅದೆಲ್ಲ ಅದೆಲ್ಲ ಆದ ನಂತರ ತೋಟಕ್ಕೆ ಒಮ್ಮೆ ಚಂದ ಮಾಡಿ ಹೋಗಿ ತಿರುಗಾಡಿಕೊಂಡು ಹಸಿರನ್ನು ಕಣ್ತುಂಬ ತುಂಬಿಕೊಂಡು ಮನೆಗೆ ರಿಟರ್ನ್ ಆದೆ. ಇಲ್ಲಿ ನೋಡಿ ಕೊಕ್ಕರೆ.
ಇಲ್ಲಿ ನನ್ನ ಹಸ್ಬೆಂಡ್ ಅಡಿಕೆ ಸಪ್ರೇಟ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ ಈಗ. ನಮ್ಮದು ವಾಕಿಂಗ್ ನಡೀತಾ ಉಂಟು ಫ್ರೆಂಡ್ಸ್. ನೋಡಿ ಅಂತೆ ಬಂಡಿದ ಅವಸ್ಥೆ. ಎಂಚಿನ ಮಾರ್ಗ ಅಂತ ನಡು ಊಟ ಅಂತ ಒಂದು ಸೂಪುಣ ಇಂಚಿಸ್ಲ ಇಂದ ಬಂದೆ ಇಂದ. ಗಾಳಿಯ ಶಬ್ದ ನೋಡಿ ಫ್ರೆಂಡ್ಸ್. ನಾನೊಂದು ಹೊಸತ್ತು ಟ್ರೈಪಾಡ್ ತಗೊಂಡಿದ್ದೇನೆ, ಅದು ಹೇಗುಂಟು ನೋಡುವ ಆಯ್ತಾ. ನೋಡಿ, ಇದರಲ್ಲಿ ಇದು ಹೀಗೆ ಬರ್ತದೆ, ಮತ್ತೆ ಒಂದು ಲೈಟ್ ಬರ್ತದೆ, ಅದಕ್ಕೆ ಚಾರ್ಜಿಂಗಿಗೆ ಒಂದು ವಯರ್ ಉಂಟು, ಮತ್ತೆ ಒಂದು ರಿಮೋಟ್ ಉಂಟು, ಮತ್ತೊಂದು ಇದು ಎಂತ ಗೊತ್ತಿಲ್ಲ, ಮ್ಯಾನ್ಯುವಲ್ ಓದಬೇಕಷ್ಟೇ. ಜೊತೆಗೆ ಒಂದು ಮ್ಯಾನ್ಯುವಲ್ ಕೂಡ ಉಂಟು. ಅಂದರೆ ತುಂಬ ನಮಗೆ ಬ್ಯಾಗಲ್ಲಿ ಎಲ್ಲ ಇಟ್ಕೊಂಡು ತಗೊಂಡು ಹೋಗ್ಲಿಕ್ಕೆಲ್ಲ ತುಂಬ ಈಸಿ ಆಗ್ತದೆ ಅಂತ ಹೇಳಿ ತಗೊಂಡದ್ದು. ತೌಸಂಡ್ ತ್ರೀ ಹಂಡ್ರೆಡ್ ಚಿಲ್ಲರೆ ಕೊಟ್ಟಿದ್ದೇನೆ, ಎಷ್ಟು ಅಂತ ಎಕ್ಸಾಕ್ಟ್ ಹೇಳಿ ನೋಡಿ ಹೇಳ್ತೇನೆ. ನೋಡಿ, ಈ ಥರ ನಾವು ಇದು ಇದು ಮಾಡ್ಬೋದು. ಮತ್ತು ಹೀಗೆ ಮಾಡಿದರೆ ಈಸಿಯಾಗಿ ಇದು ಓಪನ್ ಆಗ್ತದೆ. ಹೀಗೆ ಈ ಥರ ಇಟ್ಕೊಳ್ಳಿಕ್ಕೆ ಆಗ್ತದೆ. ಲೆವೆಲ್ ಇರುವ ಸರ್ಫೇಸಿಗೆ ಇದು ಯೂಸ್ ಆಗ್ತದೆ. ಹಾಗೆ ಇಲ್ಲಿ ಒಂದು ಬಟನ್ ಉಂಟು, ಈ ಬಟನನ್ನು ನಾವು ಲೂಸ್ ಮಾಡಿಕೊಂಡ್ರೆ ಹೀಗೆ ಬಗ್ತದೆ ನಮಗೆ ಬೇಕಾದ ಹಾಗೆ. ಹೀಗೆ ಟೈಟ್ ಮಾಡಿದರೆ ಟೈಟ್ ಇರ್ತದೆ. ಇದನ್ನು ನೋಡಿ ಇಲ್ಲಿ ಹೀಗೆ ಹೀಗೆ ಮಾಡಿ ಇಟ್ಕೊಳ್ಬೋದು. ಯಾವ ಆ್ಯಂಗಲ್ ಬೇಕಿದ್ರೆ ಸಹ ನಮಗೆ ಚೇಂಜ್ ಮಾಡಲಿಕ್ಕೆ ಆಗ್ತದೆ. ನೋಡಿ, ಈಸಿಯಾಗಿ ಚೇಂಜ್ ಮಾಡಲಿಕ್ಕೆ ಆಗ್ತದೆ. ಹೀಗೆ ಇದು ಬೇಡ ಅಂತಾದರೆ ಹೀಗೆ ಮಡಚುದು, ಹೀಗೆ ಮಾಡೋದು, ಕ್ಲೋಸ್ ಮಾಡೋದು, ಹೀಗೆ ಕ್ಲೋಸ್ ಮಾಡೋದು, ಟಕ್ಕ ಸೌಂಡ್ ಬರ್ತದೆ, ಅಲ್ಲಿಗೆ ಆಯಿತು ಅಂತ ಹೇಳಿದರೆ ಇದು ನನಗೆ ತುಂಬ ಕಂಫರ್ಟೇಬಲ್ ಇದೆ, ತುಂಬ ಈಸಿ ಆಗ್ತದೆ ನನಗೆ ಕುಕ್ಕಿಂಗ್ video ಮಾಡಲಿಕ್ಕೆ ಮತ್ತು ಕೆಲವೆಲ್ಲ ಕಡೆ ಇಟ್ಟು ಮಾಡಲಿಕ್ಕೆ ತುಂಬ ಈಸಿ ಆಗ್ತದೆ. ನನ್ನ ಹತ್ರ ಮತ್ತೊಂದಿರುವುದು ಅದು ಬೇರೆ ಟೈಪ್ ಇದು, ಅದು ರಫ್ ಸರ್ಫೇಸಿಗೆ ಆಗ್ತದೆ ಮತ್ತು ಮರಕ್ಕೆಲ್ಲ ಹೀಗೆ ಸುತ್ತಿ ಎಲ್ಲ ಇಡಲಿಕ್ಕೆ ಆಗ್ತದೆ. ಔಟ್ಡೋರು ಇದಕ್ಕೆಲ್ಲ ಅದು ತುಂಬ ಇದು, ಅದನ್ನು ಹೈಟ್ ಮಾಡಲಿಕ್ಕೆ ಆಗೋದಿಲ್ಲ. ಇದನ್ನು ನನಗೆ ಇನ್ನೊಂದು ಇದರ ಅಡ್ವಾಂಟೇಜ್ ಹೇಳಿದರೆ ಹೀಗೆ ಹೈಟ್ ಮಾಡಲಿಕ್ಕೆ ಆಗ್ತದೆ ಹಾಗೆ. ಸೊ ನನಗೆ ಇದು ತುಂಬ ಕಂಫರ್ಟೇಬಲ್ ಇದೆ.
ಹಾಗೆ ಹಾಂ ಪರ್ಂದು ದಿನ ಅಂತಿಲ್ಲ ಅರಿಕ್ಲ ಅವಳು ನೆ ಮುಳಂಜಿ ಓಂಗೇಲೆ ಆಯ್ ಗೊತ್ತಾತ್ನು ಮುಳು ನೆದ್ರೆ ತೂಕೊಂದಿತ್ತೆ. <laughs> ಕಂಟಿನೋ ಮ್ಯಾಜಿಕ್ ವಿಂಡೋ ಚಾಮರ ಸೇವೆ ಅಂತಂತು. ಓ ಬಂಟೆ ಅತ್ತ ಮಾರಾಯ, ಇಂಕ್ ಕೊಳ್ತು ಜಾಯ್ತ ಪ್ರಯೋಜನ ಪಣ. ಹಾಂ, ಪೆತ್ತ ಕೊಳ್ಟ ಇಂಕ್ ಗೊಬ್ಬರ ಅಂಟಲ್ಲ ಅವು ನಾಲ್ ಬಟ್ಟಿ ಇಂಕ್ ಕೊಳ್ಪುಣ ಅದು ಪೆತ್ತಾಗ ಏನು ಕೊಳ್ಪುರಿ ಗೊತ್ತಿಂಡ ಜಾಯ್ತ ಪ್ರಯೋಜನ. ಬೊಲ್ಚಾನ ಕೊಳ್ಪೆ ಬೊಳಿಯರ ಪೋನಾಗ ಪೂರ ಒಂಜೊಂಜಿ ಕೊಳ್ಪೆ ಮಂತೆ ದೂರ ಕೂತಣ ಮಾರಾಯ. ಆಹಾ, ಎನ್ನ ಮುಳು ಇತ್ನವೇ ಅಂಚನೆ ಉಂಡು. ಹ್ಞೂ, ಅವ ಪೋ ಅವ ಪೋ ಪೋ ಅವತ್ತಿರ್ಬು. ಸೊ ಇವತ್ತಿನ video ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. Thank you for watching. Take care. Bye bye. Good night. Stay happy, healthy and fit. Jai Shriram.
ಚೋಲಿ ಸಮೇತ ತಿನ್ಪೆ ಚೋಲಿ ಪಡ್ದು.
ತಿನ್ಪೇನು ಅವೇ ಬಣ್ಣೇನು ಪೆತ್ತರ ಪೆತ್ತಾಗ ಕೊಳ್ಟ ಗೊಬ್ಬರ ಅಂಟ್ಲ ಅಂಬಿಯಾಗ ಕೊಳ್ತು ಎಂಚಿನ ಪ್ರಯೋಜನ.
ಬಂಗಾಪಣೆ ಚೋಲಿ ಸಮೇತ.
ಹ್ಞೂ.